ಆಸ್ಟ್ರೇಲಿಯಾ ಮೂಲದ ಐಸಿಎನ್ I ಕಾಂಪೀಟ್ ನ್ಯಾಚುರಲ್ ಫೆಡರೇಷನ್ ದುಬೈನಲ್ಲಿ ಆಯೋಜಿಸಿದ್ದ ನೈಜ ಬಾಡಿ ಬಿಲ್ಡಿಂಗ್ ಮತ್ತು ಫಿಟ್ನೆಸ್ನ ಏಂಜಲ್ ವಿಭಾಗದಲ್ಲಿ ಬೆಂಗಳೂರಿನ 48 ವರ್ಷದ ಜ್ಯೋತ್ಸ್ನಾ ವೆಂಕಟೇಶ್ ನಾಯ್ಡು ಸ್ವರ್ಣ ಪದಕ ಗೆದ್ದು ಚಾಂಪಿಯನ್ ಪಟ್ಟ ಧರಿಸಿ ಬೀಗಿದ್ದಾರೆ. ಇಂತಹ ಮಹತ್ವದ ಕ್ರೀಡಾಕೂಟದಲ್ಲಿ ಚಿನ್ನ ಗೆದ್ದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಒಟ್ಟು 27 ದೇಶಗಳಿಂದ 600ಕ್ಕೂ ಅಧಿಕ ಮಂದಿ ವಿವಿಧ ವಿವಿಧ ವಿಭಾಗಗಳಲ್ಲಿ ಸ್ಪರ್ಧಿಸಿದ್ದರು. ಜ್ಯೋತ್ಸ್ನಾ ವೆಂಕಟೇಶ್ ನಾಯ್ಡು ನಾಲ್ಕರಲ್ಲಿ ಭಾಗವಹಿಸಿ ಬೆಳ್ಳಿ ಪದಕದ ಜೊತೆಗೆ ಇದೇ ಮೊದಲ ಬಾರಿಗೆ ಸೇರ್ಪಡೆಯಾದ ಏಂಜಲ್ಸ್ ವಿಭಾಗದಲ್ಲಿ ಚಿನ್ನ ಗೆದ್ದು ಫಿಟ್ ಇಂಡಿಯಾ ರಾಯಭಾರಿಯಾಗಿಯೂ ಹೊರಹೊಮ್ಮಿ ಮಹಿಳೆಯರಿಗೆ ಮಾದರಿಯಾಗಿದ್ದಾರೆ. ಮೂಲತಃ ಉದ್ಯಮಿಯೂ ಆಗಿರುವ ಮತ್ತು 22 ವರ್ಷದ ಮಗಳನ್ನು ಹೊಂದಿರುವ ಜ್ಯೋತ್ಸ್ನಾ ವೆಂಕಟೇಶ್ ನಾಯ್ಡು ಸುದ್ದಿಗೋಷ್ಠಿಯಲ್ಲಿ ತಮ್ಮ ಸಾಧನೆಯ ಬಗ್ಗೆ ಮಾಹಿತಿ ನೀಡಿದರು. ಇದು ಭಾರತಕ್ಕೆ ಪ್ರೇರಣಾದಾಯಕ ಮತ್ತು ಐತಿಹಾಸಿಕ ಕ್ಷಣ. ಆಸ್ಟ್ರೇಲಿಯಾ ಫೆಡರೇಷನ್ ಭಾರತದ ಮೊದಲ ವಿಶ್ವ ಚಾಂಪಿಯನ್ ಆಗಿ ತಮ್ಮ ಪರಿಣಿತಿಯನ್ನು ಪ್ರದರ್ಶಿಸಿದ್ದಾರೆ. ದುಬೈನಲ್ಲಿ ನಡೆದ ಐಸಿಎನ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಏಂಜಲ್ಸ್ ವಿಭಾಗದಲ್ಲಿ ಚಿನ್ನದ ಪದಕವನ್ನು ಗೆದ್ದಿರುವುದು ಅತ್ಯಂತ ಸಂತಸ ತಂದಿದೆ. ಈ ಪ್ರತಿಷ್ಠಿತ ಸ್ಪರ್ಧೆ ನವೆಂಬರ್ 15 ಮತ್ತು 16ರಂದು the new sports ವರ್ಲ್ಡ್ನಲ್ಲಿ ನಡೆಯಿತು ಎಂದರು. ಐಸಿಎನ್ I ಕಾಂಪೀಟ್ ನ್ಯಾಚುರಲ್ ಎಂಬುದು ಜಾಗತಿಕವಾಗಿ ಗುರುತಿಸಲ್ಪಟ್ಟ ನೈಜ ಬಾಡಿ ಬಿಲ್ಡಿಂಗ್ ಫೆಡರೇಷನ್ ಆಗಿದ್ದು, ಇದು ನ್ಯಾಯಯುತ ಮತ್ತು ಡ್ರಗ್ ರಹಿತ ಸ್ಪರ್ಧೆಯನ್ನು ಉತ್ತೇಜಿಸುತ್ತದೆ. Bikini, sports model, sports model mama, runway model, angels ಮತ್ತು ಇನ್ನಿತರ ವಿಭಾಗಗಳಲ್ಲಿ ತಮ್ಮ ದೇಹದಾಕೃತಿಯನ್ನು ಪ್ರದರ್ಶಿಸಲು ಕ್ರೀಡಾಪಟುಗಳಿಗೆ ಅವಕಾಶ ಮಾಡಿಕೊಡುತ್ತದೆ. ಈ ವರ್ಷ ಮೊದಲ ಬಾರಿಗೆ ಏಂಜಲ್ಸ್ ವಿಭಾಗವನ್ನು ಸೇರಿಸಲಾಗಿದ್ದು, ಇಲ್ಲಿ ತಮಗೆ ದೊರೆತ ಜಯ ಇನ್ನಷ್ಟು ವಿಶೇಷಗೊಳಿಸಿದೆ ಎಂದರು. ಈ ಕಾರ್ಯಕ್ರಮವು 2 ದಿನಗಳ ಫಿಟ್ನೆಸ್, ಶಿಸ್ತು ಮತ್ತು ನೈಜ ಅಥ್ಲೆಟಿಸಂ ಹಬ್ಬವಾಗಿದ್ದು, ಸ್ಪರ್ಧಿಗಳ ಅದ್ಭುತ ಪ್ರದರ್ಶನಗಳಿಗೆ ಸಾಕ್ಷಿಯಾಯಿತು. ಐಸಿಎನ್ ಅಧ್ಯಕ್ಷ ಜೈ ಆಚಾರ್ಯ ಅವರು ಈ ಅದ್ಭುತ ವೇದಿಕೆಯನ್ನು ಸೃಷ್ಟಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ನೈಜ ಕ್ರೀಡಾಪಟುಗಳಿಗೆ ಪ್ರಾಮಾಣಿಕತೆ ಮತ್ತು ಶ್ರೇಷ್ಠತೆಯೊಂದಿಗೆ ಜಾಗತಿಕ ಮಟ್ಟದಲ್ಲಿ ಸ್ಪರ್ಧಿಸುವ ಅವಕಾಶವನ್ನು ಅವರು ಒದಗಿಸಿದ್ದರು. ಒಂದು ವರ್ಷದ ನಿರಂತರ ಪರಿಶ್ರಮದಿಂದ ಈ ಸಾಧನೆ ಸಾಧ್ಯವಾಯಿತು ಎಂದರು. ಈ ಭಾರತೀಯ ಚಾಂಪಿಯನ್ರ ಗೆಲುವು ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿದೆ. ವಯಸ್ಸು ಕನಸುಗಳಿಗೆ, ಸಂಕಲ್ಪಕ್ಕೆ ಮತ್ತು ಶ್ರೇಷ್ಠತೆಗೆ ಯಾವುದೂ ಅಡ್ಡಿ ಅಲ್ಲ ಎಂಬುದನ್ನು ಸಾಬೀತುಪಡಿಸುವ ಶಕ್ತಿಯುತ ಪ್ರೇರಣೆಯಾಗಿದೆ. ನೈಜ ಬಾಡಿ ಬಿಲ್ಡಿಂಗ್ ಮತ್ತು ಫಿಟ್ನೆಸ್ ಕ್ಷೇತ್ರದಲ್ಲಿ ಭಾರತೀಯ ಮಹಿಳೆಯರಿಗಾಗಿ ಇದು ಒಂದು ಮೈಲಿಗಲ್ಲು ಕ್ಷಣವಾಗಿದೆ ಎಂದು ಜ್ಯೋತ್ಸ್ನಾ ವೆಂಕಟೇಶ್ ನಾಯ್ಡು ಹೇಳಿದರು. ಐಸಿಎನ್ ಯುಎಇ ಮತ್ತು ಸಂಪೂರ್ಣ ಫೆಡರೇಷನ್ಗೆ ಇಷ್ಟು ಅದ್ಭುತ ವೇದಿಕೆಯನ್ನು ನಿರ್ಮಿಸಿ ವಿಶ್ವದಾದ್ಯಂತದ ಕ್ರೀಡಾಪಟುಗಳಿಗೆ ನೈಜವಾಗಿ ಹೊಳೆಯುವ ಅವಕಾಶ ನೀಡಲಾಗಿದೆ. ಈ ಸಾಧನೆ ಕೇವಲ ಒಂದು ಪದಕವಲ್ಲ, ಇದು ಒಂದು ಸಂದೇಶ. ಶಕ್ತಿ, ಮನೋಭಾವ ಮತ್ತು ಯಶಸ್ಸುಗಳಿಗೆ ವಯಸ್ಸಿನ ಮಿತಿ ಇಲ್ಲ ಎಂಬುದನ್ನು ನಿರೂಪಿಸಿದೆ ಎಂದು ಸಂತಸ ಹಂಚಿಕೊಂಡರು.
ನನ್ನ ಹೆಸರು ಜ್ಯೋತ್ಸ್ನಾ ವೆಂಕಟೇಶ್ ಆ್ಯಂಡ್ ನಾನು ವರ್ಲ್ಡ್ ಚಾಂಪಿಯನ್ಶಿಪ್ ವಿನ್ ಆಗಿದ್ದೀನಿ ಈಗ ಐಸಿಎನ್ UAE 2025ಲ್ಲಿ.
ಹೀಗೆ ನನ್ನ ಜರ್ನಿ ಹೇಗೆ ಸ್ಟಾರ್ಟ್ ಆಗಿದೆ ಅಂದರೆ, when I was 39 years old, first time ನಾನು ಮಿಸಸ್ ಇಂಡಿಯಾ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಆಗ ಅಲ್ಲಿ ರಿಜೆಕ್ಟ್ ಆಗಿದ್ದೆ, ಯಾಕಂದರೆ ನನ್ನ ವೆಯ್ಟಿಂದ. ಸೊ ಒನ್ ಇಯರ್ ನಾನು ಫುಲ್ ಪ್ರಿಪ್ರೇಷನ್ ಮಾಡಿಕೊಂಡು ಮತ್ತೆ ಹೋಗಿ ಅಲ್ಲಿ ಮಿಸಸ್ ಸೌತ್ ಇಂಡಿಯಾ ವಿನ್ ಮಾಡಿದೆ. ಸೊ ಆಗ ನನಗೆ ರಿಯಲೈಸೇಷನ್ ಆಯಿತು ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು journey at the age of 40. 40ಯಲ್ಲಿ first time ಒಬ್ಬರು ನನ್ನ ಅಪ್ರೋಚ್ ಮಾಡಿ ಹೇಳಿದ್ರು, "Why don't you join body building?" ಅಂತ. ಸೊ ಬಾಡಿ ಬಿಲ್ಡಿಂಗ್ ಅಂತ ಬಾಯ್ಸ್ ಗೇಮು, ಗರ್ಲ್ಸ್ ಗೇಮ್ ಅಲ್ಲ, ನನಗೆ ಆ ಥರ ಬಾಯ್ಸ್ ಥರ ಆಗಬಾರ್ದು ಅಂತ. ಇಲ್ಲ ಇಲ್ಲ, ಈ ಥರ ಇಂಟರ್ನ್ಯಾಷನಲ್ ಅಥ್ಲೀಟ್ಸ್ ನೋಡಿ ಅಂತ. ಫಸ್ಟ್ ಟೈಮ್ ನೋಡುವಾಗ six packs, women's six packs ನೋಡಿ ತುಂಬ ಇಂಪ್ರೆಸ್ ಆದೆ. ಇದು ಮಾಡ್ಬೋದಾ? ನಂದು ಸಿಸೇರಿಯನ್ ಸೆಕ್ಷನ್ ಆಗಿದೆ, ನಾನು 80 kgs ಇದ್ದೀನಿ, ಆಗ್ಬೋದಾ ನಾನು ಅಂತ. ಎಸ್, ಡೆಡಿಕೇಶನಲ್ಲಿ ಇದ್ದರೆ, ಡಿಸಿಪ್ಲಿನ್ ಆಗಿದ್ದರೆ ಎನಿಥಿಂಗ್ is possible ಅಂತ ನಮ್ಮ ಕೋಚ್ ಹೇಳಿದರು. ಸೊ ಇವ್ರ ಮಾತು ಕೇಳಿಕೊಂಡು ನಾನು ಓಕೆ ಫೈನ್, ಸ್ಟಾರ್ಟ್ ಮಾಡೋಣ ಜರ್ನಿ ಅಂತ. 40 ಇಯರ್ಸಲ್ಲಿ ನಾನು ಇದು ಎಂಟೈರ್ ಜರ್ನಿ ಸ್ಟಾರ್ಟ್ ಮಾಡಿದೆ. 2019 ನಾನು ಫಸ್ಟ್ ಕಾಂಪಿಟೇಷನಲ್ಲೇ ಆಲ್ ಇಂಡಿಯಾ ಗೋಲ್ಡ್ ಮೆಡಲಿಸ್ಟ್ ಆದೆ. And 2022 after my COVID ಆದಮೇಲೆ ಮತ್ತೆ ಜಾಯ್ನ್ ಆದೆ ಐಸಿಎನ್ಗೆ. ಆಗ ಪ್ಲೇಸ್ಮೆಂಟ್ ಆಗಲಿಲ್ಲ. ಮತ್ತೆ ಕುತ್ಕೊಂಡು ಅತ್ತುವಾಗ ನಮ್ಮ ಕೋಚ್ ಹೇಳಿದ್ರು, ಇಲ್ಲ ಅಳ್ಬೇಡ, we will come back strong ಅಂತ. 2023ಯಲ್ಲಿ ಫಸ್ಟ್ ಸ್ಟೇಟ್ ಲೆವೆಲ್ ವಿನ್ ಆದೆ. 2024ರಲ್ಲಿ ನ್ಯಾಷನಲ್ ಲೆವೆಲ್, ಜೂನಲ್ಲಿ ನ್ಯಾಷನಲ್ ಲೆವೆಲ್ ವಿನ್ ಆದೆ. ಆ್ಯಂಡ್ 24 ನವೆಂಬರಲ್ಲಿ ದುಬೈ ಇಂಟರ್ನ್ಯಾಷನಲ್ ಲೆವೆಲ್ ಅವ್ರು ಓವರ್ ಆಲ್ ಚಾಂಪಿಯನ್ ನೋಡಿದೆ. ಮತ್ತು 2025ಲ್ಲಿ ವರ್ಲ್ಡ್ ಚಾಂಪಿಯನ್ ಆಗೋಕ್ಕೆ ಒಂದು ಡ್ರೀಮ್ ಇತ್ತು. ಸೊ ಆಲ್ಮೋಸ್ಟ್ ನನಗೆ 2 years, 3 years complete discipline ಫೋಕಸ್ಡಲ್ಲಿದ್ದೆ. No friends, no social life. ನನ್ನ ಫೋಕಸ್ ಬರೀ ಇದರಲ್ಲೇ ಇತ್ತು. ಆ್ಯಂಡ್ ಎವ್ರಿ ವುಮೆನ್ಗೆ ನಾನೊಂದು ಮೆಸೇಜ್ ಕೊಡಬೇಕಂತ, 40 ಇಯರ್ಸ್ ಆದಮೇಲೆ ನಮ್ಮ ಲೈಫ್ ಫಿನಿಶ್ ಆಗುತ್ತೆ ಅಂತ ತಿಳ್ಕೊಳ್ಳೋರು ಪ್ಲೀಸ್ ತಿಳ್ಕೊಬೇಡಿ. ಆಗಲೇ ನಮ್ಮ ಲೈಫ್ ಸ್ಟಾರ್ಟ್ ಆಗೋದು. ನಾವೊಂದು ಸ್ಟ್ರಾಂಗ್ ವುಮೆನ್ ಆಗ್ಬೋದು. ನಮ್ಮ ಮೈಂಡ್ಸೆಟ್ ತುಂಬ ಸ್ಟ್ರಾಂಗ್ ಇದ್ದರೆ ಡೆಫಿನೆಟಾಗಿ ನಾವೊಂದು ಸ್ಟ್ರಾಂಗ್ ಸ್ಟ್ರಾಂಗ್ ವುಮೆನ್ ಆಗ್ಬೋದು. ಸೊ this is where ನಾನು ಎಲ್ಲ ವುಮೆನ್ಸ್ಗೆ ಮೆಸೇಜ್ ಕೊಡ್ತೀನಿ, ನಿಮ್ಮ ಡ್ರೀಮ್ಸ್ ಇದ್ದರೆ ಡೆಫಿನೆಟಾಗಿ ಪರ್ಸ್ಯೂ ಮಾಡಿ. If your mind is very strong, you can achieve anything in your life. Future plans ಇದೆ that I will still continue doing this as much as possible, because ಎಲ್ಲ ಹೇಳ್ತಾರೆ 40 ಇಯರ್ಸ್ ಆದಮೇಲೆ ಮಸಲ್ಸ್ ಬಿಲ್ಡ್ ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ. ಅದೆಲ್ಲ ಒಂದು ಮಿತ್. ಅದು ಡೆಫಿನೆಟಾಗಿ ಒಂದು ಮಿತ್ ಅಂತ. I will definitely continue this and I will compete every year, better and better federations ಹೋಗಿ ನಮ್ಮ ಕಂಟ್ರಿನ ಡೆಫಿನೆಟಾಗಿ ಮಾಡ್ತೀನಿ. And I want to bring body building, fitness, mainly fitness thing like cricket, where I want this federation to also be given importance and encourage every woman who's in this industry to take it forward. This is my dream.
Sabareesh Balakrishna Naidu ಅಂತ. ಇವತ್ತು ಜ್ಯೋತ್ಸ್ನಾ ಅವರ ಕೋಚು. ಆ್ಯಕ್ಚುಲಿ ಫಿಟ್ನೆಸ್ ಅನ್ನೋದು ಇವತ್ತು ಬರೀ ಮೆನ್ ಗೇಮ್ ಆಗಿದೆ.
ಫೀಮೇಲು ಮಾಡೋಕ್ಕೆ ಹೇಳಿದ್ರೆ ಫೀಮೇಲ್ ಅವರು ತುಂಬ ಡೆಡಿಕೇಶನಾಗಿ ಮಾಡ್ತಾರೆ. ನಾನು ನೋಡಿದ್ದೀನಿ, ಜ್ಯೋತ್ಸ್ನಾ ಅವ್ರ ಥರ ಒಂದು ಡೆಡಿಕೇಶನ್ 3-4 ಇಯರ್ಸಿಂದ ಒಂದು ಡೆಡಿಕೇಟೆಡ್ ಆಗಿ ಇಷ್ಟೇ ತಿನ್ನಬೇಕು, ಇಷ್ಟೇ ಇದು ಮಾಡಬೇಕು ಅಂತ ನಾನು ತುಂಬ ಕಷ್ಟ ಇದೆ. ಬಟ್ ಅವ್ರ ಡಿಸಿಪ್ಲಿನಿಂದ ಇವತ್ತು ವಿನ್ ಆಗಿದ್ದಾರೆ. ಅದು ನಾನು ಹೇಳೋಕೆ ಏನಂದರೆ, ಲೇಡೀಸ್ನ ಎಂಕರೇಜ್ ಮಾಡಿ. ಅವ್ರ ಗೋಲ್ಡ್ ಏನು ಕೊಹಿನೂರ್ ಡೈಮಂಡೇ ವಾಪಸ್ ತಗೊಂಡ್ಬರ್ತಾರೆ ಇಂಡಿಯಾಗೆ. So all the best, wish her good luck.